ಆಗಿ ನೀವು ಬಂದಿದ್ದೀರಿ, PDO ಆಗಿ ಅಭಿವೃದ್ಧಿಗೆ ನಾವು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಆಯ್ಕೆ ಮಾಡಿರ್ತಕ್ಕಂಥ ಜನ ನಾವು. ಜನ ಸೇವೆ ಮಾಡ್ತಾ ಇದ್ವಿ ನಾವು. ಜನರ ಸ್ಪಂದನೆ ಮಾಡ್ತಕ್ಕಂಥ ಕಾಮಗಾರಿ ಕೆಲಸಗಳನ್ನು ನಮಗೆ ಗೊತ್ತಿರದೆ ನಮ್ಮನ್ನು ಕೇಳಿ, ಅಧ್ಯಕ್ಷರನ್ನು ಕೇಳಿ, ನೋಟಿಸ್ ಮತ್ತೆ ಸಬ್ಜೆಕ್ಟ್ ಯಾವ್ದು ಇಡಬೇಕು, ಯಾವ್ದು ಮಾಡಬೇಕು ಅಂತಕ್ಕಂಥದ್ದನ್ನು ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನು ಕೇಳಿ ಮಾಡಬೇಕು ಅಂತ ಹೇಳಿದರೆ ಅವನೇ ಸಬ್ಜೆಕ್ಟನ್ನು ಹಾಕಿರ್ತಾನೆ. ಮತ್ತು ಅದನ್ನೇ ಅವನೇ ತೀರ್ಮಾನ ತಗೊಂಡು ನೀವು ಕೆಲಸಗಳು ಮಾಡಿ ಅಂತ ಹೇಳ್ತಾನೆ. ಈ ಥರ ನಾವೆಂದೂ ನೋಡಿಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ. ಇವನು ಅನ್ಎಜುಕೇಟೆಡ್ ಪಾಪ, ಯಾವನು ತುಳಸಿರಾಮ್ ಶೆಟ್ಟಿ, ಅವನು ಕುರ್ಪಲ್ಲಿಯಿಂದ ಕಪಲ್ಮಡಿಗೆ ಬಂದು ಅಲ್ಲಿ ಗಲಾಟೆಗಳು ಮಾಡಿ, ಕುಡುಮಲೆಗೆ ಬಂದು ಅಲ್ಲಿ ವಿಚಿತ್ರವಾಗಿ ಅಲ್ಲಿ ಗಲಾಟೆಗಳು ಮಾಡಿ, ಲಾಸ್ಟಲ್ಲಿ ನಾವು ಅಂಬ್ಲಿಕಲ್ಲು ಅಲ್ಲೋಲ್ ಕುಲ್ಲೋಲ್ ಮಾಡ್ತಾ ಇದ್ದಾನೆ ಮಹಾನ್ ಭಾವ. ಇಂಥ ಮಹಾನ್ ಭಾವನ್ನ ನಾವು ಹೇಳಿದ್ದೀವಿ, ಕೊತ್ತೂರು ಮಂಜಣ್ಣಗೆ ಕೈ ಹಿಡ್ಕೊಂಡು ಹೋಗಿದ್ದೀವಿ, ಸ್ವಾಮಿ ಬೇಡ, ನಿನ್ನ ಪಂಚಾಯತಿ ಇದು ಪ್ರಾಪರ್ ಪಂಚಾಯತಿ ನಿಮ್ಮದಿದು, ನೀವು ಬೇರೆ ಕಡೆ ಇವನ್ನ ವರ್ಗಾವಣೆ ಮಾಡಿ, ಇಲ್ಲಾಂದರೆ ಇವನು ಸೆಕ್ರೆಟರಿ ಎಲ್ಲಿ ಹೋದರೂ ಕೂಡ ನಮ್ಮ ಪಂಚಾಯತಿ ಹಾಳಾಗೋಗುತ್ತೆ, ದಯವಿಟ್ಟು ಅವನು ಲೀನ್ ಇರುವುದು ಸೊನ್ನಾಡಿ ಪಂಚಾಯತಿ, ಸೊನ್ನಾಡಿಗೆ ಕಳಿಸಿ ಸೆಕ್ರೆಟರಿ ಕೆಲಸ ಮಾಡಿದ್ರೆ ಸರಿ ಹೋಗುತ್ತೆ, ಇವನು PDOಗೆ ಅರ್ಹತೆ ಇಲ್ಲ, ದಯವಿಟ್ಟು ಇದನ್ನು ಮಾಡಿ ಅಂತೇಳಿ EO ಸಾಹೇಬ್ರಿಗೂ, DS ಅವ್ರಿಗೂ, ಕೊತ್ತೂರು ಮಂಜಣ್ಣವ್ರಿಗೂ, ಸಮೃದ್ಧ ಮಂಜಣ್ಣವ್ರಿಗೂ ಎಲ್ರಿಗೂ ಕೂಡ ಸದಸ್ಯರೆಲ್ಲ ಕೂಡ ಹೋಗಿ ವಿವರವಾಗಿ ಹೇಳಿದ್ದೀವಿ. ಅವನು ಹೋಗಿ ಹೇಳ್ತಾನೆ, ನನಗೆ ಏನು ನಾಟಿ ಕೋಳಿಗೆ ಹೋಗಿ ಆನಂದ್ ರೆಡ್ಡಿ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ನಾಟಿ ಕೋಳಿ ಆನಂದ್ ರೆಡ್ಡಿ ಸರಿ ಮಾಡಿದ್ದಾನೆ. ಅಲ್ಲಿ ಹೋಗಿ ಅವನು ಹೇಳ್ತಾನೆ, ಇವರೆಲ್ಲ ಬೋಗಸ್ಸು, ಚೆಕ್ಗಳು ಕೇಳ್ತಾನೆ, ಅದು ಇದು ಅಂತೇಳಿ ನಮ್ಮ ಮೇಲೆ ಇಲ್ಲ ಸಲ್ಲದನ್ನು ಜನಪ್ರತಿನಿಧಿಗಳ ಮೇಲೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ಸರ್ಕಾರ ಅಧಿಕಾರ ಅಂತೇಳ್ಬಿಟ್ಟು ಅವರು ಯಾವ ಥರ ತೀರ್ಮಾನ ತಗೊಳ್ತಾರೆ ತಗೊಳ್ತಾ ಇಲ್ಲ. ನಾವು ಸಮೃದ್ಧಿ ಮಂಜಣ್ಣನು ಒಂದು ಲೆಟ್ರ್ ಕೊಟ್ಟಿದ್ದಾರೆ, ಕೊತ್ತೂರು ಮಂಜಣ್ಣನು ನಮ್ಗೆ ಕೊಟ್ಟಿದ್ದಾರೆ, ನೋಡಪ್ಪ ಕಾರ್ಯಕರ್ತರನ್ನ ನೀವು ನಿಮ್ಮನ್ನು ನಾವು ನೋಡ್ತೀವಿ, ಅವ್ನು ಟ್ರಾನ್ಸ್ಫರ್ ಮಾಡ್ಕೊತೀವಿ ಅಂತ ಒಪ್ಕೊಂಡಿದ್ದಾರೆ. ಅವರು ಕೂಡ ಮಾಡೋಕ್ಕೆ ತಯಾರಾಗಿದ್ದಾರೆ, ಈಗಾಗಲೇ ಎಲ್ಲ ಶುರುವಾಗಿದೆ, ಮಾಡ್ತಾರೆ, ಖಚಿತವಾಗಿ ಮಾಡ್ತಾರೆ. ನಮ್ಮ ಪರವಾಗಿದ್ದಾರೆ ಮಂಜಣ್ಣ, ನಮಗೆ ದೇವರವರು ಮಂಜಣ್ಣವರು ಪಂಚಾಯಿತಿ ಅದು. ಮಂಜಣ್ಣ ಯಾವಾಗಲೂ ಕೂಡ ನಾವು ಎಲೆಕ್ಷನ್ನೇ ಹಿಡಿದೇನೆ ಆ ಪಂಚಾಯಿತಿಯಲ್ಲಿ ಅವರೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಕ್ಕಂಥ ಅವರು ನಮ್ಮ ಬಾಸ್. ಯಾರು? ಮಂಜಣ್ಣ ನಮ್ಮ ಬಾಸ್. ಆ ಬಾಸ್ ಹೇಳ್ದಂಗೆ ನಾವು ಎರಡು ಸರ್ತಿ ಅಧ್ಯಕ್ಷರುವುದು ಉಪಾಧ್ಯಕ್ಷರದ್ದು ಚುನಾವಣೆ ನಡೀತು. ಚುನಾವಣೆ ನಡೆದಾಗ ಚುನಾವಣೆ ನಡೀಲಿಲ್ಲ. ಒಮ್ಮತದಿಂದ ಅವರು ಯಾರು ಆಯ್ಕೆ ಹೇಳ್ತಾರೋ ಸೂಚಿಸ್ತಾರೋ ಅದನ್ನೇ ನಾವು ಅಧ್ಯಕ್ಷರನ್ನು ಮಾಡಿದ್ವಿ. ಇದುವರೆಗೂ ನಾವು ಅಧ್ಯಕ್ಷರು ಗೊಂದಲ ಇಲ್ಲ, ಯಾವುದೇ ಒಂದು ರೀತಿ ಗಲಾಟೆಗಳಿಲ್ಲ. ಮಂಜಣ್ಣಗೆ ಹೋಗಿ ಏನೇನೋ ಸುಳ್ಳು ಮಾಹಿತಿ ಕೊಟ್ಟಿದ್ದಾನೆ. ಎಲ್ಲ ಕಡೆನೂ ಒಂದು ಕಡೆ ರೌಂಡ್ ಹೊಡೆದ್ರೆ ಕುರುಪಲ್ಲಿಯಲ್ಲ ಜೈಲಿಗೆ ಕಳಿಸಿದ್ದಾನೆ, ಇಲ್ಲಿ ಕುಡುಮಲೆಯಲ್ಲಿ ಅಲ್ಲೋಕುಲು ಮಾಡಿದ್ದಾನೆ, ಕಪಲ್ ಮಾಡಿದ್ರಲ್ಲಿ ಏಟುಗಳು ತಿಂದು ಬಂದಿದ್ದಾನೆ.
ಈಗ ನಮಗೆ ಬಂದು ನಮ್ಮ ಮೇಲೆ ಇಲ್ಲ ಸಲ್ಲದನ್ನು ನಮ್ಮ ಬಾಸ್ಗೆ ಹೇಳಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ದೇವರು ಒಳ್ಳೇದು ಮಾಡುತ್ತೆ ಸ್ವಾಮಿ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಪತ್ರಿಕಾ ಮಾಧ್ಯಮದವರೇ, ನಮಗೆ ಏನು ನಮಗೆ 6 ತಿಂಗಳು 7 ತಿಂಗಳು ಇರ್ತಕ್ಕಂಥ ಹಕ್ಕನ್ನು ನಮ್ಮನ್ನು ಕಿತ್ತುಕೊಂಡು ನಮ್ಮ ಬಾಸ್ಗಳಿಗೆ ಇಲ್ಲಿ ಸಲ್ಲದ ದೂರುಗಳನ್ನು ಹೇಳ್ತಕ್ಕಂಥದ್ದು ತುಳಸಿರಾಮ್ ಶೆಟ್ಟಿಗೆ ಧಿಕ್ಕಾರಗಳನ್ನು ಹೇಳ್ತಾ ಇದ್ದೀವಿ. ನಿನ್ನೆ ಕೂಡ ನಾವು ಆ ಪಂಚಾಯತಿನಲ್ಲಿ ಕೇಳಿದ್ವಿ, ಏನಪ್ಪ ಜನರ ಸ್ಪಂದನೆ ಮಾಡಿ ಕೆಲಸ ಕಾರ್ಯಗಳ 15 ಹಣಕಾಸು ಎಲ್ಲಾಗಬೇಕು, ಏನು ಮಾಡಬೇಕು ಅಂತ ನಮಗೆ ಗೊತ್ತಿರುತ್ತೆ. ಆ ಗ್ರಾಮ ಪಂಚಾಯತಿ ಸದಸ್ಯರ ಅಭಿಪ್ರಾಯ ತಗೋಬೇಕು ನೀನು. ನೀನೇ ತೀರ್ಮಾನ ತಗೊಂಡು ಬಂದು ಈ ಥರ ಅನೌನ್ಸ್ ಮಾಡ್ತಾ ಇದೆಯಲ್ಲ ನೀನು, ಏನಪ್ಪ ಈ ಥರ ಮಾಡ್ತಾ ಇದೆಯಾ ಅಂತ ಹೇಳಿದ್ರೆ, ನೋಡಿ ಕೋರಮ್ಮು ಅಂತ ಹೇಳ್ತಾನೆ. ನಿನಗೇನಪ್ಪ ಕೋರಂ ವಿಚಾರ ಬೇಕಾಗಿರೋದು? ನಮ್ಮ ಕೋರಮ್ಮು ಇದೆ, ನಾವು ಸೈನ್ಗಳು ಹಾಕಿದ್ದೀವಿ, ರೆಸೊಲ್ಯೂಷನ್ ಆಗಿದೆ, ಈಗ ರೆಸೊಲ್ಯೂಷನ್ ಮಾಡಿದ್ದೀವಿ. ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, PDO ಅವರು ಅಭಿವೃದ್ಧಿ ಪಂಚಾಯತಿ ಅಭಿವೃದ್ಧಿ ಕೆಲಸಗಳನ್ನು ಕುಡಿತವಾಗಿದೆ, ಸ್ಥಗಿತವಾಗಿದೆ, ಕೆಲಸಗಳು ಮಾಡೋಕ್ಕೆ ಬಂದಿಲ್ಲ ನೀನು, ನೀನು ರಾಜಕೀಯಕ್ಕೆ ಮಾಡೋಕ್ಕೆ ಬಂದಿದ್ದೀಯಾ, ದಯವಿಟ್ಟು ನಿನ್ನ ಏನು ಸೊನ್ನಾಡಿ ಲೀನಿದೆ ಆ ಕಡೆ ಹೋಗಪ್ಪ ನೀನು, ಬೇರೆ ಅಭಿವೃದ್ಧಿ ಮಾಡ್ತಕ್ಕಂಥ PDO ಬರಬೇಕು ನಮಗೆ. ನಾವು ಆ ಥರ ಅಣ್ಣ ತಮ್ಮಂದ್ರಾಗಿದ್ದೀವಿ, ನಮ್ಮ ಮೇಲೆ ಒಬ್ಬರ ಮೇಲೆ ಒಬ್ಬರ ಎತ್ತು ಕಟ್ಟಿ ಗುಂಪುಗಾರಿಕೆ ಮಾಡಿ ನಮ್ಮನ್ನು ನಮ್ಮನ್ನು ಹೊಡೆಯೋಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ನೀನು ಅಲ್ಲೇ ಹೋಗಿ ಅವ್ರಿಗೆ 50,000 50,000 ನಾವು ಮುಂದೆನೇ ಹೇಳ್ತಾ ಇದ್ದೀರಲ್ಲ, ಆ ಅರ್ಜನರಿಗೆ ಇವ್ರಿಗೆ ಅವ್ರಿಗೆ ಅಂತೇಳಿ ನಿಮ್ಮ ಸುತ್ತಪ್ಪ, ಜನರ ಸುತ್ತದು, ಜನ ಸದಸ್ಯರು ಆ ಗ್ರಾಮಗಳಲ್ಲಿ ಸೇವೆ ಮಾಡ್ತಕ್ಕಂಥವ್ರು ಗ್ರಾಮ ಸದಸ್ಯರಿಗೆ ಅವಕಾಶ ಮಾಡಿಕೊಡು ಅಂತ ಹೇಳಿದ್ರೆ, ನಾನು ಮಾಡಿದ್ದೆ ಸರಿ, ನನಗೆ ಹೇಳಿದ್ದಾರೆ ಮಂಜಣ್ಣ, ನನಗೆ ಹಂಗೆ ಅವ್ರು ಹೇಳಿದ್ದಾರೆ ಇವ್ರು ಹೇಳಿದ್ದಾರೆ ಅಂತೇಳಿ ಅವ್ರಿಗೆ ನಾಟಿ ಕೋಳಿ ಕೊಟ್ಟಿದ್ದೀವಿ, ಇವ್ರಿಗೆ ಈ ಕೋಳಿ ಕೊಟ್ಟಿದ್ದೀವಿ, ನಾನೆಲ್ಲ ಸರಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಕಡೆ JDS ಅವರು ಸರಿ ಮಾಡ್ಕೊಂಡಿದ್ದಾರೆ, ಈ ಕಡೆ ಕೊತ್ತೂರು ಮಂಜಣ್ಣು ಸರಿ ಮಾಡ್ಕೊಂಡಿದ್ದಾರೆ ಅಂತೇಳಿ ಅವನು ಅಹಂಕಾರ ತೋರಿಸ್ತಾ ಇದ್ದಾನೆ ಸ್ವಾಮಿ. ಅಂಥವರು ನಮಗೆ ಪಂಚಾಯಿತಿ ಅಂಬ್ಲಿಕಲ್ ಪಂಚಾಯಿತಿಯಲ್ಲಿ ಎಲ್ಲ ಈಗ ಮಂಜಣ್ಣ ಬಂದ್ಬಿಟ್ರೆ ಯಾವ ರೀತಿ ಹೊಂದಾಣಿಕೆ ಹೋಗ್ಬೇಕು ಅದೇ ರೀತಿ ನಾವು ಹೋಗ್ತಾ ಇದ್ದೀವಿ ಸ್ವಾಮಿ. ಅವರು ಅಧಿಕಾರ ಸ್ವೀಕಾರ ಬಂದಾಗಿನಿಂದ ಕೂಡ ಅವ್ರು ಹೇಳಿದ್ದನ್ನೇ ನಾವು ಅವ್ರ ಮಕ್ಕಳಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ಅವ್ರ ಮೆಜಾರಿಟಿ ತೋರಿಸ್ತಾ ಇದ್ದೀವಿ. ಮೊನ್ನೆ ಇಲ್ಲ ಸಲ್ಲದನ್ನು ಆ JDS ಪಕ್ಷ ಬಂದಿರ್ಬೋದು, ನಾವೆಲ್ಲ ಕೂಡ ದುಡಿದಿದ್ದೀವಿ, ದುಡಿದು ಮಾಡಿದ್ದೀವಿ. ಆದರೂ ಕೂಡ ಕೆಲವು ಚಿಕ್ಕ ಚಿಕ್ಕ ಅವರು ನಮ್ಮಲ್ಲೇ ಇದ್ದವರು ನಮಗೆ ಹಿಂದೇಟು ಹಾಕಿದ್ದಾರೆ. ಮಂಜಣ್ಣಗೆ ಸ್ವಲ್ಪ ಮುಜುಗರ ಆಗಿರ್ಬೋದು, ಸಂತೋಷ. ನಾವು ಹೇಳ್ತಾ ಇರೋದು ಇಷ್ಟೇ, ಮಂಜಣ್ಣ ಈಗಲೂ ಅಷ್ಟೇ, ನಾಳೆನೂ ಅಷ್ಟೇ, ನಾಳೆದು ಅಷ್ಟೇ. ಮಂಜಣ್ಣ ಗೌರವ ತರ್ತಕ್ಕಂಥವ್ರು. ಆ ಗೌರವವನ್ನು ನಾವು ನಮ್ಗೆ ಮತ್ತೂ ಅವ್ರು ಬಾಸಾಗಿರ್ತಾರೆ, ನಮ್ಮನ್ನು ಉಳಿತಾರೆ, ನಮ್ಮನ್ನು ಬೆಳೆಸ್ತಾರೆ, ಮತ್ತೆ ನಮ್ಮ ಪಕ್ಷವನ್ನು ಮುಂದಕ್ಕೆ ತರ್ತಾರೆ ಅಂತ ನಾವು ಹೇಳ್ತೀನಿ. ಮತ್ತೆ ಏನಂದರೆ, ತುಳಸಿರಾಮ್ ಶೆಟ್ಟಿಯವರು ಅವನು ಬರೀ ಈ ಟರವು ಏನು ಪಂಚಾಯತಿದು ರೆಸೊಲ್ಯೂಷನ್ ಬುಕ್ ಇದೆಯಲ್ಲ, ಚೇರ್ಮನ್ ಅದೇ ಅಧಿಕಾರನಪ್ಪ, ಚೇರ್ಮನ್ ಕೊಡು ಅಂದರೆ ಇಲ್ಲ ಕೊಡಲ್ಲ, ನಾನು ಪೋಸ್ಟ್ಪೋನ್ ಮಾಡ್ತೀನಿ ಅಂತಾನೆ ನಿನ್ನೆ ಮೀಟಿಂಗಲ್ಲಿ. ಪೋಸ್ಟ್ಪೋನ್ ಮಾಡೋಕ್ಕೆ ನೀನ್ಯಾರಪ್ಪ? ಅಧ್ಯಕ್ಷ ಇರೋದು, ಉಪಾಧ್ಯಕ್ಷರಿದ್ದಾರೆ, ಅವ್ರು ಪೋಸ್ಟ್ಪೋನ್ ಮಾಡಿದ್ರೆ ನಾವು ಒಪ್ಕೊಳ್ತೀವಿ, ನೀನು ಪೋಸ್ಟ್ ಮಾಡೋಕ್ಕೆ ನಿನಗೆ ಅಧಿಕಾರ ಇಲ್ಲ ಅಂತ ಹೇಳಿದರೆ, ಇಲ್ಲ ನಾನು ಬರೀತೀನಿ. ಏ ಬರೆಯೋಕ್ಕೆ ಬಿಡಲ್ಲಪ್ಪ, ಆ ಥರ ಬರೀಬಾರ್ದು ನೀನು, ನೀನು PDO ಕೆಲಸ ಮಾಡಷ್ಟೇ. ಅವರು ಅಧ್ಯಕ್ಷರ.